ಬಹಳ ಸಂತೋಷ ಆಗ್ತಾ ಇದೆ ಇವತ್ತು. ಈಗಾಗಲೇ ಧರ್ಮೋ ರಕ್ಷತಿ ರಕ್ಷಿತ ಅನ್ನುವಂಥ ಒಂದು ನಮ್ಮ ಸನಾತನ ಧರ್ಮದಲ್ಲಿ ಒಂದು ಪವಿತ್ರವಾದಂಥ ಒಂದು ಶ್ಲೋಕ ಇದೆ. ಯಾರು ಧರ್ಮವನ್ನ ರಕ್ಷಣೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಯಾರು ಹೋರಾಟ ಮಾಡ್ತಾರೆ, ಅವರನ್ನ ಧರ್ಮ ರಕ್ಷಣೆ ಮಾಡ್ತದೆ ಅಂತ. ಭಾರತ ಇವತ್ತಿಗೂ ಹಿಂದೂ ಧರ್ಮ, ಸನಾತನ ಧರ್ಮ ಉಳಿಬೇಕಾದ್ರೆ ಆಯಾ ಕಾಲದಲ್ಲಿ ಋಷಿ ಮುನಿಗಳು, ಸಂತರು, ಸಾಧಕರು, ರಾಜ ಮಹಾರಾಜರು, ಮಹಾರಾಣಿಯರು ನಮ್ಮ ಧರ್ಮವನ್ನ ಮೊಘಲರಿಂದ, ಬ್ರಿಟಿಷರಿಂದ, ಡಚ್ರಿಂದ, ಪೋರ್ಚುಗೀಸರಿಂದ, ಹೂನರಿಂದ ಇಷ್ಟೆಲ್ಲ ನಮ್ಮ ದೇಶದ ಮೇಲೆ ದಾಳಿ ಆದರೂ ಸಹ ಈ ಧರ್ಮವನ್ನ ನಾಶ ಮಾಡಲಿಕ್ಕೆ ಜಗತ್ತಿನ ಎಲ್ಲ ಶಕ್ತಿಗಳಿಗೆ ಸಾಧ್ಯ ಆಗಲಿಲ್ಲ. ನಮ್ಮ ಬೊಮ್ಮಾಯಿ ಸಾಹೇಬ್ ಹೇಳ್ದಂಗೆ the Alexander great ಅವನು ಭಾರತದ ದಂಡಿಯಲ್ಲೇ ಬಂದು ಸೋಲೊಪ್ಕೊಂಡು ಹೋಗ್ಬೇಕಾಯ್ತು. ಅಂದ್ರೆ ಅವತ್ತಿನ ಭಾರತದ ಮಣ್ಣು ಎಷ್ಟು ಶ್ರೇಷ್ಠ ಅನ್ನುವಂಥದ್ದು ಅಲೆಕ್ಸಾಂಡರ್ ಹೇಳ್ತಾನೆ. ಅವ್ನು ಹೋಗೋ ಮುಂದೆ, ವಾಪಸ್ ತನ್ನ ದೇಶಕ್ಕೆ ಹೋಗೋ ಮುಂದೆ ಹಾದಿಯಲ್ಲೇ ಅವನಿಗೆ ಆರೋಗ್ಯ ಕ್ಷೀಣ ಆಗಿ ಸಾಯ್ತಾನೆ. ಆದ್ರೆ ಒಂದು ಮಾತು ಹೇಳಿರ್ತಾನೆ ಅವನು, ನಾನು ಸತ್ತ ಮೇಲೆ ನನ್ನ ಹೆಣದ ಎರಡು ಕೈಗಳನ್ನು ಮ್ಯಾಲೆ ಇಟ್ಟು ನಾನು ಮೆರವಣಿಗೆ ಮಾಡಿ ನಾನು ಅಂತ್ಯಕ್ರಿಯೆ ಮಾಡ್ಬೇಕಂತ ಹೇಳಿರ್ತಾರೆ. ಯಾಕಂದ್ರೆ ಎಷ್ಟು ನಾವು ಸಂಪಾದನೆ ಮಾಡಲಿ, ಎಷ್ಟು ದೇಶಗಳನ್ನು ಗೆಲ್ಲಿ, ಜಗತ್ತು ಗೆಲ್ಲಿ, ಆದ್ರೆ ಹೋಗು ಮುಂದೆ ನಾವೆಲ್ಲರೂ ಖಾಲಿ ಕೈಲೇ ಹೋಗ್ತೀವಿ ಅಂತ ಸಂದೇಶವನ್ನ ಅಲೆಕ್ಸಾಂಡರ್ ಕೊಡ್ತಾನೆ. ಅಂದ್ರೆ ಜಗತ್ತಿನಲ್ಲಿ ನಾನು ಎಲ್ಲ ಜಗತ್ತನ್ನ ಗೆದ್ದೆ, ಆದ್ರೆ ಭಾರತವನ್ನು ಗೆಲ್ಲಿಕ್ಕೆ ಹೋಗಿ ನಾನು ವಾಪಸ್ ಹೋಗುವಂತ ಒಂದು ಪರಿಸ್ಥಿತಿ ಬಂದು ನಾನು ಏನೂ ಇಲ್ಲಾರ್ದೇ ಹೋಗ್ಬೇಕಾಯ್ತು ಅಂತ ಸಂದೇಶ ಇವತ್ತಿನ ರಾಜಕಾರಣಿಗಳಿಗೆ ಅದು ಅರಿವಾಗಬೇಕಾಗಿದೆ. ಇವತ್ತು ಧರ್ಮ ರಕ್ಷಣೆ ಆದಾಗ ಮಾತ್ರ ಇವತ್ತು ನಾವೆಲ್ಲ ಇವತ್ತು ಜೀವಂತ ಇರ್ಲಿಕ್ಕೆ ಸಾಧ್ಯ ಇದೆ. ಅದು ದುರ್ದೈವ ಅಂದ್ರೆ ಅನೇಕ ಮಠಾಧೀಶರು ಇಲ್ಲಿ ಕೂಡದಂಥವ್ರು ಬಹಳ ಅದ್ಭುತವಾಗಿ ಮಾತನಾಡಿದ್ದಾರೆ. ಬೊಮ್ಮಾಯಿಯವರು ಸಹ ಅದ್ಭುತವಾಗಿಯೇ ಇವತ್ತು ಮಾತನಾಡಿದ್ದಾರೆ. ಇವತ್ತು ಯಾರೋ ಒಂದು ಮಕ್ಕಳ ಅಪ್ಪ ಮಕ್ಕಳ ಮಾತು ಕೇಳಿ ಹೊರಗೆ ಹಾಕಿರ್ಬೋದು, ಆದರೆ ಈ ಹಿಂದೂ ಸನಾತನ ಧರ್ಮದವರು ನಾನು ಕೈ ಬಿಡ್ಲಿಲ್ಲ. ಏನ್ ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ಹೇಳಿದ್ರಲ್ಲ, Yatnal ಒಳಗಿದ್ರ ನನ್ನ ಮಗನ ಭವಿಷ್ಯ ಅನ್ನುವಂಥ ಚಿಂತೆ ನಾನು ಕಾಡ್ಲಕತ್ತದ. ಆದ್ರೆ ದೈವ ಹೆಂಗ ಕೂಡಿ ಬರ್ತದಲ್ಲ, ಗಣೇಶನ ಹಬ್ಬದಿಂದ ಪ್ರಾರಂಭ ಆದಂತ ನನ್ನ ಈ ಒಂದು ಧರ್ಮ ಜಾಗೃತಿ ಯಾತ್ರೆ ಏನಿದೆಯಲ್ಲ, ಎಲ್ಲಿ ಹಿಂದೂ ಸನಾತನ ಧರ್ಮ ನೋಡಿ ಓಟ್ ಹಾಕೋರಿರ್ಲಿಲ್ಲ. ಅಲ್ಲಿ ಬರೇ ತಮ್ಮ ಜಾತಿಯ ಒಬ್ಬ ನಾಯಕ ಆಗ್ಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಕಲ್ಪನೆ ಇರುವಂತಹ ಮಂಡ್ಯ ಜಿಲ್ಲೆಯಲ್ಲಿ ಸಹಿತ ಇವತ್ತು ಕೇಸರಿ ಧ್ವಜ ಹಾರ್ತಾ ಇದೆ. ಅವಶ್ಯಕತೆ ಇತ್ತು. ನಾನು ನಿನ್ನೆ ಆದಿಚುಂಚನಗಿರಿ ಮಠಕ್ಕೆ ಹೋಗಿದ್ದೆ, 2.5 ತಾಸು ಅಲ್ಲಿ ಕಾಲಭೈರವನ ಲಕ್ಷ ದೀಪೋತ್ಸವದಲ್ಲಿ ನಮ್ಮ ಗುರುಗಳಲ್ಲಿ ನಮ್ಮ ಆದಿಚುಂಚನಗಿರಿ ಮಹಾಸ್ವಾಮಿಗಳು ಕರ್ಕೊಂಡು ಅಡ್ಡಾಡಿದ್ರು. ಎಲ್ಲ ಕಡೆ ಲಕ್ಷ ದೀಪೋತ್ಸವ, ದೀಪ ಬೆಳಿಗ್ಗೆ ಅವ್ರೊಡನೆ ಎಲ್ಲ ಅಡ್ಡಾಡಿ ಎಲ್ಲ ಪೂಜೆ ಪುನಸ್ಕಾರ ಮುಗಿಸಿ ಕೊನೆಗೆ ಹೋಗೋ ಮುಂದೆ ಹೆಂಗೆ ನಡೆದಿದೆ ರೀ ನಿಮ್ಮದು ಹಿಂದೂ ಸಮಾಜದ ಜನಜಾಗೃತಿ ಅಂದಾಗ ಬಹಳ ಅದ್ಭುತ. ಅಪ್ಪವ್ರ ನಾ ಎಲ್ಲೂ ರೊಕ್ಕ ಖರ್ಚು ಮಾಡಿಲ್ಲ, ಧಾಬಾ ಕರೆದಿಲ್ಲ, ವಿಶೇಷ ಜೀಪ್ ಕೊಟ್ಟು ಕಳಿಸಿಲ್ಲ, ಯಾರಿಗೂ ದಾರು ಕುಡಿಸಿಲ್ಲ, ಆದ್ರೂ 10-15 ಸಾವಿರ ಜನ ಕೂಡ್ಲಾಕತ್ತಾರ ಅಂತ ಹೇಳಿದೆ. ಅವ್ರು ಎಷ್ಟು ಮಾರ್ಮಿಕವಾಗಿ ಒಂದು ಮಾತು ಹೇಳಿದ್ರು, ಮತ್ತೆ ಕೂಡ್ಲಾರ್ದೆ ಏನ್ ಮಾಡ್ತಾರೆ, ಅವ್ರಿಗೆ ಈಗ ಗರ್ಜು ಬಂದೈತಿ ಅಂತ. ಅದು ಗೊತ್ತಾಗ್ಬಿಟ್ಟೈತೆ ಜನರಿಗೆ. ಸಮಾಜ, ಹಿಂದೂ ಸಮಾಜ, ಹಿಂದುತ್ವ ಉಳಿಲಿಲ್ಲ ಅಂದ್ರೆ ಭಾರತ ಉಳಿದಿಲ್ಲ ಅನ್ನುವಂಥದ್ದು. ಇವತ್ತು ಧರ್ಮವನ್ನ ನಾವು ರಕ್ಷಣೆ ಮಾಡದೇ ಇದ್ರೆ ನಾವು ಯಾವುದೋ ಗ್ಯಾರಂಟಿಗೆ ಕರೋನಾದಾಗ ನಮ್ಗೆಲ್ಲ ಪಾಕೆಟ್ ಹಂಚಾರ ಅಂತ ಹೇಳಿ ಓಟ್ ಹಾಕೋತ ಹೋದ್ರೆ ಕರೋನಾ ಗಿರಾಕಿಗೆ ಓಟ್ ಹಾಕ್ತಾರ ಅಂದಾಗಲೇ ನೀವು ತಪ್ಕೊಂಡ್ಬಿಟ್ಟೆ ನಾ ಇಲ್ಲಿ. ನಿನ್ ಗ್ಯಾರಂಟಿ ಕೊಡ್ತಾರಂದ್ರೆ ಬಿಡ್ತಾರ ಇವರು? ಮೊನ್ನೆ ಬಿಹಾರದಾಗ ಏನ್ ಹೇಳೋದಲ್ಲಿ ಒಬ್ಬ ಪಾರ್ಟಿ ಲೀಡರು ಎಲ್ಲಾ ಫ್ಯಾಮಿಲಿಯವ್ರಿಗೂ ಒಂದು ನೌಕರಿ ಕೊಡ್ತೀನಂದ. ಏನಂತಂದ? ಪ್ರತಿಯೊಂದು ಕುಟುಂಬ ಒಂದು ನೌಕರಿ ಕೊಡ್ತೀನಂದ. ಯಾಕೆ 4 ಲಕ್ಷ ನೌಕರಿ 10 ಲಕ್ಷ ಮುಂದೇನು ಗಂಟೆ ಏನು ಹೋಗೋದು ಮುಂದೆ? ಏ ಸುಮ್ ಕೊಡ್ರಪ್ಪ, ನೀ ಸುಮ್ ಕೊಡ್ರಿ, ನೀ ಕುಡಿದ್ ಬಂದು ಏನು ಮಾತಾಡೋದು ಸುಮ್ ಕೊಡ್ರಿ. ನೋಡಿ ಇವತ್ತ ಎಷ್ಟು ಬುದ್ಧಿ ನೋಡ್ರಿ, ಅವ್ರು ಬಹಳ ಹಿಂದುಳಿದವ್ರು, ಬಿಹಾರ ರಾಜ್ಯದವರು. ಅಲ್ಲಿ ಬರೀ ಗುಂಡಾಗಿರಿ ಇತ್ತು.
ಅದೇನ್ ಮಾಡ್ತಿದ್ರಂದ್ರ ಸೂತ್ರ ಕಂಡು ಹಿಡಿದ್ರು ಒಂದ್ ಎರಡು ರಾಜ್ಯದಾಗ, ಒಂದು ಮುಲಾಯಂ ಸಿಂಗ್ ಯಾದವ, ಒಂದು ಲಾಲು ಪ್ರಸಾದ್ ಯಾದವ್. ಏನಂತ ಅಂದ್ರ ಹಿಂದೂಗಳನ್ನು ಒಡಿದು, ಯಾದವರು ಮೇಜರ್ ಕಮ್ಯುನಿಟಿ, MY ಅಂತ ಮಾಡಿದ್ರು ಅವರು. ಎಂ ಅಂದ್ರ ಮುಸ್ಲಿಮರು, ವೈ ಅಂದ್ರ ಯಾದವ್. ಇವೆರಡು ಓಟ್ ಬಂದ್ರೆ ಅವ್ರ ಸರ್ಕಾರ ಆಗಿಬಿಡ್ತಿತ್ತು. ಆರಾಮ್ ಮುಖ್ಯಮಂತ್ರಿಯಾಗಿ ಎಲ್ಲ ಮಸೂದಿಗಳು ಕಟ್ಟಲಿಕ್ಕೆ, ಸ್ಮಶಾನಗಳು ಭೂಮಿ ಬೇಕಾದಷ್ಟು ಅವ್ರು ಏನ್ ಬೇಡ್ತಾರ ಅವ್ರ ದನ ಬೇಕಾದಷ್ಟು ಗೋಗಳನ್ನು ಕಡೀರಿ. ಈ ರೀತಿ ಒಂದು ವಾತಾವರಣ ಇದ್ದಂತ ಉತ್ತರ ಪ್ರದೇಶ, ಬಿಹಾರ, ಇವೆಂದೂ ಅಲ್ಲಿ ಹಿಂದುತ್ವ ಬರುದಿಲ್ಲ ಅಂತ ತಿಳ್ಕೊಂಡಿದ್ರು. ಆದ್ರೆ ಬಂಧುಗಳೇ, ಮೊನ್ನೆಯ ಚುನಾವಣೆ ನೋಡಿದ್ರೆ ಜನ ಹೆಂಗ ಗಾಳಿ ಎಷ್ಟೇ ಗ್ಯಾರಂಟಿ ಕೊಡ್ತೀನಂದ್ರು ಗ್ಯಾರಂಟಿ ನೋಡ್ಲಿಲ್ಲ. ಅವ್ರಿಗೆ ಯಾವ ಗ್ಯಾರಂಟಿ ಬೇಕಾಗೈತೆ ಅಂದ್ರೆ ನಮ್ಮ ಧರ್ಮ, ನಮ್ಮ ದೇಶ, ನಮ್ಮ ಆಸ್ತಿ ಉಳಿಬೇಕು. ನೀವು ಒಬ್ಬರ ರಾಷ್ಟ್ರೀಯ ಒಬ್ಬ ಪಕ್ಷದ ಒಬ್ಬ ಅಧ್ಯಕ್ಷ ಭಾಷಣ ಮಾಡ್ತಾನೆ ಎಲೆಕ್ಷನ್ದಲ್ಲಿ, ಏನಂತ ಹೇಳಿ, ನಮ್ಮ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಹಿಂದೂಗಳ ಮನೆಯ ಹಕ್ಕು, ಅವರಲ್ಲಿರುವ ಬಂಗಾರ, ರೊಕ್ಕ, ಭೂಮಿ ಎಲ್ಲ ಕಸ್ಕೊಂಡು ನಾವು ಮುಸಲ್ಮಾನರಿಗೆ ಕೊಡ್ತೀವಿ ಅಂತ ಹೇಳಿ ಓಪನ್ ಭಾಷಣ ಮಾಡ್ತಾನೆ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ. ಯಾಕಂದ್ರೆ ಆ ಒಂದು ಕಾರಣ ಏನಂದ್ರೆ ಈ ದೇಶದಾಗ ಮುಸ್ಲಿಮರು ಅಟ್ಟೆ ಓಟ್ ಹಾಕಿದ್ರೆ ಉಳ್ಕಿದವ್ರು ಓಟ್ ಬೇಡ ಅನ್ನುವಂಥ ಕೆಟ್ಟ ಸಂಸ್ಕೃತಿ ಬಂದಿದ್ದು ಯಾಕಂದ್ರೆ ನಮ್ಮಲ್ಲಿರುವಂತ ಜಾತಿ ವ್ಯವಸ್ಥೆ. ಆ ಜಾತಿ ವ್ಯವಸ್ಥೆ ಲಾಭ ತಗೊಂಡು ಇಷ್ಟು ದಿವಸ ಇವರು ಅಧಿಕಾರ ಮಾಡಿದ್ರು, ಮಜಾ ಮಾಡಿದ್ರು. ಆದ್ರೆ ಇವತ್ತು ಜನ ಜಾಗೃತರಾಗಿ ಯಾರು ಒಂದು ಕಾಲದಾಗ ಕೇಸರಿ ಹಾಕೊಳಿಕ್ ನಾಚ್ತಿದ್ರು, ಇವತ್ತಿ ಹಚ್ಕೊಳಕ್ ನಾಚ್ತಿದ್ರು, ಕೇಸರಿ ತಿಲ್ಕ ಇಟ್ಕೊಳಕ್ ನಾಚ್ತಿದ್ರು. ಆ ರೀತಿ ಒಂದು ಸಮಾಜ ನಿರ್ಮಾಣ ಆದಂತದ್ದು. ಈ ಎಲ್ಲಿ ಹಳ್ಳಿಯಾಗ ಹೋದ್ರು ಸಹಿತ ಮದ್ದೂರ್ನಾಗ ನಾನು ನೋಡಿದೆ ಎಲ್ಲರೂ ಶಾಲ್ ಕೇಸರಿ ಅಲ್ಲಿ ಇರ್ಲೇ ಇಲ್ಲ. ಅಲ್ಲಿ ಒಂದು JDS ಹಾಕೋಬೇಕು, ಒಂದು ಕಾಂಗ್ರೆಸ್ ಎರಡೇ ಇದ್ದು. ಈಗ ನಿನ್ನೆ ನಾನು ನಾಗಮಂಗಲಕ್ಕೆ ಹೋಗಿದ್ದೆ, ಅದು 7-8 ಸಾವಿರ ಜನ ಸೇರಿದ್ರು. ಏನ್ ರೊಕ್ಕ ಕೊಟ್ಟಿಲ್ಲ, ರೂಪಾಯಿ ಕೊಟ್ಟಿಲ್ಲ, ಸ್ಟೇಜ್ ಇಲ್ಲ, ಮೈಕ್ ಇಲ್ಲ, ಒಂದು ಗಾಡಿ ಮ್ಯಾಗ ನಿಂತು ಭಾಷಣ ಮಾಡಿ ಬಂದೆ. ಈ ಎಲ್ಲ ಪರಿವರ್ತನೆ ಮಧ್ಯದಲ್ಲಿ ಏನ್ ಹಾನಗಲ್ ಕುಮಾರಸ್ವಾಮಿಗಳಂದ್ರೆ ಬಹುಶಃ ವೀರಶೈವ ಏನು ಅಖಿಲ ಭಾರತ ವೀರಶೈವ ಮಹಾಸಭಾ ಕಟ್ಟದಂತ ಪೂಜ್ಯರು ಯಾರಪ್ಪ ಅಂದ್ರೆ ಇವತ್ತು ಹಾನಗಲ್ದ ಕುಮಾರಸ್ವಾಮಿಗಳು, ಸಿರಸಂಗಿ ಲಿಂಗರಾಜರು, ಎಲ್ಲ ಅವತ್ತಿನ ಪುಣ್ಯಾತ್ಮರು ಕೂಡಿ ವೀರಶೈವ ಲಿಂಗಾಯತರು ಒಂದಾಗಬೇಕು. ವೀರಶೈವರು ಬೇರೆ ಅಲ್ಲ, ಲಿಂಗಾಯತರು ಬೇರೆ ಅಲ್ಲ. ಆ ಕಲ್ಪನೆ ಇಟ್ಕೊಂಡು ಇವತ್ತು ಕುಮಾರಸ್ವಾಮಿಗಳು ಈ ಮಹಾಸಭಾ ಕಟ್ಟಿದ್ರು. ಏನ್ ಈ ರಾಜ್ಯದಲ್ಲಿ ಕೆಲವೊಂದು ಸ್ವಾಮಿಗಳು ವೀರಶೈವರಂದ್ರೆ ಬೇರೆ, ಲಿಂಗಾಯತರಂದ್ರೆ ಬೇರೆ. ವೀರಶೈವರು ಅಂದ್ರೆ ಅವರು ಹೋಮ ಮಾಡ್ತಾರೆ, ಹವನ ಮಾಡ್ತಾರೆ, ಸಂಸ್ಕೃತ ಮಂತ್ರಗಳನ್ನು ಹೇಳ್ತಾರೆ, ಅದಕ್ಕೆ ಅವ್ರು ಬೇರೆ. ಲಿಂಗಾಯತರಂದ್ರೆ ಇನ್ನೂ ಕೆಲವು ಇಬ್ರು ಮೂರು ಮಂದಿ ಅದಾರ ಸ್ವಾಮಿಗಳು. ಲಿಂಗಾಯತರಂದ್ರೆ ಇಸ್ಲಾಂ ಲಿಂಗಾಯತ ಒಂದೇ. ಬಸವಣ್ಣನು ಎರಡು ಲಗ್ನ ಆಗಿದ್ದ, ಪೈಗಂಬರ್ನು ಏಳೆಂಟು ಲಗ್ನ ಆಗಿದ್ದ. ಹಿಂಗಾಗಿ ಎರಡೆರಡು ಲಗ್ನ ಆದವ್ರು ಇಬ್ರು ಒಂದೇ. ಮುಂದೇನ್ ಹೇಳ್ತಾರೆ, ಲಿಂಗಾಯತರು ಮಣ್ಣು ಕೊಡ್ತೀವಿ, ಸಾಬರು ಮಣ್ಣು ಕೊಡ್ತೀವಿ, ಅದಕ್ಕೆ ಲಿಂಗಾಯತರು ಇಸ್ಲಾಂ ಒಂದೇ. ಇಸ್ಲಾಂ ಅಂದ್ರೆ ಶಾಂತಿ, ಇದು ನಮ್ಮ ಸಿದ್ದರಾಮಯ್ಯ ಹೇಳ್ತಾರೆ. ಯಾವ ಹಾಲ ಮತ ಸಮುದಾಯದವರು ಪೇಟ ಸುತ್ತಲಕ್ ಬಂದ್ರೆ, ಭಂಡಾರ ಹತ್ತಲಕ್ ಬಂದ್ರೆ ಹಿಂಗ್ ತಗೊಂಡು ಹಿಂಗ್ ಒಗಿತಾರೆ. ಸಾಬ್ರು ಟೊಪಿ ಹಾಕ್ಲಕ್ ಬಂದ್ರೆ ಅವ್ರೇನಂತಾರೆ ಗೊತ್ತೈತೆ, ಮುಸಲ್ಮಾನರು ಮುಲ್ಲಾಗಳು ಇವರೆಲ್ಲ ನಾಲ್ಕು ನಮ್ಮ ಮಕ್ಕಳು ಇಲ್ಲಿ ಎದುರುಗೊಳ್ತಾರ. ಯಾಕತ್ತಾರ ಗೊತ್ತೈತೆ ಅನ್ನೋರು, ತಮ್ಮ ಧರ್ಮದ ಬಗ್ಗೆನೇ ಅಭಿಮಾನ ಇಲ್ಲ, ನಮ್ಮ ಬಗ್ಗೆ ಇರ್ತೈತಿ. ಇವರು ಎಲ್ಲ ಓಟಿನ ಸಲುವಾಗಿ ಮಾಡ್ತಾರೆ ಈ ಮಕ್ಕಳು ಅಂತ ಅವ್ರ. ಒಬ್ಬ ಮೌಲ್ವಿ ಭಾಷಣ ಮಾಡ್ತಾನ, ಹೆಂಗ್ ಮಾಡಿದ್ವಿ ಕರ್ನಾಟಕದಾಗ ನಾವು ಬಿಜೆಪಿ ಭಗವಾ ಜೆಂಡ ಹೆಂಗ್ ಕಿತ್ತು ಹೋಗಿಸ್ಬಿಟ್ಟಿವಿ. ಈಗ ಹಮಾರ ಸರ್ಕಾರ ಹೈ, ಹಮಾರ ಸಿದ್ದರಾಮಯ್ಯ ಹೈ, DK Sahab ಹಮಾರ ಹೈ, ಜಮೀರ್ ಸಾಬ್ ಹಮಾರ ಹೈ, ತುಮಾರ ಕ್ಯಾ ಹೈ. ನೀವು ಹಲಕ್ಕೆ ಸುದೋಡ ಹಿಂದೂ ಮುಸ್ಲಿಂ ಭಾಯಿ ಭಾಯಿ. ಇವತ್ತ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂದು ಆಗುದಿಲ್ಲ. ಇದನ್ನ ನಿಮ್ ತಲೆಯಾಗ ನೀವು ಬಿಟ್ಟು ಬಿಡ್ರಿ. ಅವ್ರು ಎಷ್ಟು ಶಾಣೆ ಅದಾರ ನೋಡು, ನಿಮ್ ಜೋಡನೆ ಇರ್ತಾರ, ಬೈಯ ಆತಾರ, ರಂಜಾನ್ ಕರೆದು ನಿಮ್ಗೆ ಸುರ್ಗುಂಬ ಕೊಡಿಸ್ತಾರ. ನೀವು ಹೇಳದಂತವ್ರಿಗೆ ಎಂತವ್ರಿಗೆ ಓಟ್ ಹಾಕಂದ್ರೆ ಹಾಕ್ತಾರ ಅವ್ರು ಯಾಕೆ ಒಬ್ಬರು. ಲಕ್ಷ್ಮಣ ಸವದಿ ಅಂತ ಒಬ್ರು MLA ಅದಾರ ಗೊತ್ತೈತೆ. ನಾವು ಒಮ್ಮೆ ಬಿಜೆಪಿಗಿದ್ದಾಗ ಒಮ್ಮೆ ನಾನು ಅವ್ರು ಮಾತಾಡ್ಕೊಂಡು ಕೂತಿದ್ವಿ.
ಏನ್ ಗೌಡ್ರ ನೀವು ಸಾವಿರ ಹೊಟ್ಟೆ ಬೇಡ ಅಂತೀರಿ, ಬುರ್ಕಾ ಬಿಟ್ಟು ಗೌಡ್ರು ಬುರ್ಕಾದವ್ರು ಗಡದವ್ರು ನಮ್ಮ ಬಲ್ಲಿ ಬರಬೇಡ್ರಿ, ಓಟ್ ಹಾಕ್ಬೇಡ್ರಿ ಅಂತಿದ್ರು. ಹೌದು, ಮತ್ತೆ ಅದಕ್ಕೆ ತಗೋಬೇಕು, ಅವ್ರು ಹಾಕೋದಿಲ್ಲ, ಸುಮ್ಮನೆ ಟೆನ್ಷನ್ ಯಾಕೆ? ನಮ್ಮಂದಿನ ಹೊರಗೆ ನಿಂದ್ರಿಸೋದು, ಅವ್ರು ನೋಡಕ್ ಕುಂಡ್ರದು ಭಯ ಭಯ, ಏ ಲೆಟರ್ ಸೈ ಕರೋ ಏ ಕರೋ ಓ ಕರೋ ಏ ಕರೋ, ಬ್ಯಾಡೇ ಬೇಡ, ಆರಾಮ್ ಅದಿ ನೋಡೋಕ್ ನಾ ಹೇಳಿದೆ. ನೀವು ಹೇಳಿದ್ರೆ ಕರೆಕ್ಟ್ ರೀ ಗೌಡ್ರ ಅಂತ ಹೇಳಿದ್ರು. ಹೆಂಗಂದ್ರ ಎಷ್ಟು ನಾಲ್ಕರ ಅದಾರ್ರಿ, ನಮ್ಮ ಮನ್ಯಾಗನೇ ಟ್ರ್ಯಾಕ್ಟರ್ ಡ್ರೈವರ್ ಅದಾರ, ಕಸ ತೆಗಿಲಕ್ಕ ನಮ್ಮ ತೋಟದಾಗೆ ಬರ್ತಾರ, ಒಬ್ಬ ಮಕ್ಕಳು ನನ್ಗೆ ಓಟ್ ಹಾಕ್ಲಿಲ್ಲ. ಈಗ ಹೋಗ್ಯಾರ ಬಿಡು, ಈಗ ಮತ್ತ ಈಗ ಲಕ್ಷ್ಮಣ್ ಸವದಿ ನೋಡಿ ಓಟ್ ಹಾಕ್ಯಾರೇನ? ಬಿಜೆಪಿ ಸೋಲ್ಬೇಕು, ಹಿಂದೂಗಳು ಆರಿಸಿ ಬರಬಾರ್ದು ಅಂತ ಲಕ್ಷ್ಮಣ್ ಸವದಿ ಓಟ್ ಹಾಕ್ಯಾರ. ನಾಳೆ ಲಕ್ಷ್ಮಣ್ ಸವದಿ ಈ ಕಡೆ ಬಿಜೆಪಿ ಬಂದ್ರೆ ತಿಳ್ಕೋರಿ, ಮತ್ತೆ ಸಾವಿರ ಓಟ್ ಹಾಕೋದೇ ಇಲ್ಲ. ಈಗ ಲಕ್ಷ್ಮಣ್ ಸವದಿಯಿಂದ ಎಲ್ಲರೂ ಈ ಕಡೆ ಗಡ್ಡ ಬಿಟ್ಕೊಂಡು ಅಮರ ಭಯ್ಯ ಲಕ್ಷ್ಮಣ ನಾ ನೀವು ತಿಳ್ಕೋರಿ, ಕಾಲಕ್ಕೂ ಅವರು ದೇಶ ಧರ್ಮ ಮತ್ತೊಂದು ಧರ್ಮದವ್ರು ಅಣ್ತಂಬರು, ನಾವು ಅಣ್ತಂಬರಂಗೆ ಇರಬೇಕು, ಈ ದೇಶದ ಅನ್ನ ತಿಂತೀವಿ, ಭಾರತಕ್ಕೆ ನಾವು ನಿಷ್ಠೆ ಇರಬೇಕು, ಭಾರತದ ಸಂವಿಧಾನವನ್ನು ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ನಾವು ಒಪ್ಕೋತೀವಿ. ಒಬ್ಬ ಮುಸಲ್ಮಾನ ಹೇಳುವುದಿಲ್ಲ. ಇದನ್ನು ಮೊದಲು ಕಂಡುಹಿಡಿದವರು ಯಾರಪ್ಪ ಅಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1944ರಾಗ ಅಂಬೇಡ್ಕರ್ ಬರ್ದಾರ. ಅವ್ರ ಪುಸ್ತಕ ನೀವು ಹೋದ್ರೆ ಯಾರು ಶಾಣೆ ಉದ್ದವರು ಏನು ಬಹಳ ಜಾತ್ಯತೀತ ಅನ್ನುವಂಥವ್ರು ಗೊತ್ತಿರಲ್ಲ ಈ ದೇಶನಾಗ, ಅವರೆಲ್ಲ ಓದ್ಬೇಕು ಆ ಬುಕ್ಕ. ಅಂಬೇಡ್ಕರ್ ಬಹಳ ಸ್ಪಷ್ಟ ಹೇಳ್ಯಾರ. ಈ ಗಾಂಧಿ ಮತ್ತು ನೆಹರು ಇವರಿಬ್ಬರು ಖತರ್ನಾಕ್. ಈ ನೆಹರು ಓಟೇ ಬಿದ್ದಿದ್ದಿಲ್ಲ. 15 ಓಟದಾಗ 14 ಓಟ ಸರ್ದಾರ್ ವಲ್ಲಭಾಯಿ ಪಟೇಲ್ ತಗೊಂಡಿದ್ರು ಪ್ರಧಾನಮಂತ್ರಿ ಆಗಲಕ್ಕ. ಅವ ಗಾಂಧಿ ಪ್ರೆಷರ್ ಮಾಡಿ ಇವನು ನೆಹರೂನ ಪ್ರಧಾನಮಂತ್ರಿ ಮಾಡೋದು. ವಲ್ಲಭಾಯ್ ಪಟೇಲ್ ಪ್ರಧಾನಮಂತ್ರಿ ಆಗಿದ್ರೆ ವಲ್ಲಭಾಯ್ ಪಟೇಲ್ ಒಂದು ಸ್ಪೀಚ್ನಾಗ ಹೇಳ್ತಾರ ಅವ್ರು, ಮೊದಲ ಅಂಬೇಡ್ಕರ್ ಅವ್ರು ಬರ್ದಿದ್ದು ಹೇಳ್ತೇನೆ ನಿಮ್ಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಗಾಂಧಿಗೆ ಮತ್ತು ನೆಹರುಗೆ ಹೇಳ್ತಾರೆ, ಏನ್ ಹೇಳ್ತಾರಂದ್ರೆ, ಭಾರತವನ್ನ ವಿಭಜನೆ ಮಾಡುವುದು ತಪ್ಪು, ಭಾರತ ಅಖಂಡವಾಗಿರ್ಲಿ, ಒಂದು ವೇಳೆ ನಿಮಗೆ ಅವರು ಜಾತಿ ಆಧಾರ ಧರ್ಮ ಆಧಾರದ ಮೇಲೆ ಇವತ್ತು ಪಾಕಿಸ್ತಾನ ಬೇಡಕತ್ತ ಮೊಹಮ್ಮದ್ ಅಲಿ ಜಿನ್ನಾ. ಒಂದು ವೇಳೆ ನೀವು ಭಾರತ ಪಾಕಿಸ್ತಾನ ಎರಡು ದೇಶ ಮಾಡಬೇಕಾದ್ರೆ, ಇದು ಯಾರು ನಾ ಹೇಳಿದ್ದಲ್ಲ, ಇವ್ರು ಯಾರು ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಹೇಳಿದ್ದಲ್ಲ, ನರೇಂದ್ರ ಮೋದಿ ಅವ್ರು ಹೇಳಿದ್ದಲ್ಲ ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಭಾರತ ಪಾಕಿಸ್ತಾನ ಒಂದ್ ವೇಳೆ ನೀವು ವಿಭಜನೆ ಮಾಡುವುದಾದ್ರೆ ಭಾರತದಲ್ಲಿರುವ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಪಾಕಿಸ್ತಾನದಲ್ಲಿರುವಂತಹ ಕೊನೆಯ ಹಿಂದೂ ಭಾರತಕ್ಕೆ ಬರಬೇಕು. ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ. ಮುಂದೆ ಏನ್ ಹೇಳ್ತಾರೆ ಗೊತ್ತವರು? ಇಸ್ಲಾಂದಲ್ಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವವನ್ನ ಇಡುವಂತಹ ಆ ಧರ್ಮದ ಪುಸ್ತಕದಲ್ಲಿ ಬರೆದಿಲ್ಲ. ಅವ್ರು ಯಾವ ದೇಶದಲ್ಲಿ ಇರ್ತಾರೋ ಆ ದೇಶಕ್ಕೆ ನಿಷ್ಠೆ ಇರುವುದಿಲ್ಲ. ಅವರು ಯಾವಾಗಲೂ ಈ ದೇಶಕ್ಕೆ ಒಂದು ಸಮಸ್ಯೆಯಾಗಿಯೇ ಉಳಿಯುತ್ತಾರೆ. 1944 Doctor Baba Saheb Ambedkar the partition of India ಅನ್ನುವಂಥ ಒಂದು ಪುಸ್ತಕದಾಗ ಸ್ವಂತ ಅಂಬೇಡ್ಕರ್ ಬರೆದ ಪುಸ್ತಕನಾಗ ಹೇಳ್ತಾರೆ. ಎಷ್ಟು ದೊಡ್ಡ ಮನುಷ್ಯ ಇರ್ಬೇಕು ಅಂಬೇಡ್ಕರ್. ಅವತ್ತಿನ ನಕಲಿ ಜಾತ್ಯಾತೀತರು ಇವರೆಲ್ಲ ಕೂಡಿ ಪಾಕಿಸ್ತಾನನ ಧರ್ಮದ ಆಧಾರ ಮೇಲೆ ಉಳಿದುಕೊಟ್ರು. ಆದ್ರೆ ಈ ಗಾಂಧಿ ನೆಹರು ಕೂಡಿ ಇರ್ಲಿ ಹಮ್ ಬಾಯಿ ಬಾಯಿ ಅಂದು ಇಟ್ಕೊಂಡ್ರು. ಇವತ್ತು ನೀವು ಹಾನಗಲ್ದಾಗ ಒಂದು ಗಣಪತಿ ಕೂಡಿಸ್ತೀನಿ ಅಂದ್ರೆ ಅವರ ಮಸೂದಿ ಮುಂದೆ ಹೋಗ್ತೀನಿ ಅಂದ್ರೆ ಕಲ್ಲು ಒಗಿತಾರೆ. ನಾನು ನಿಮ್ಗೆ ಕೇಳಿ ಇಲ್ಲಿ ಕೂತಂತ ಹಿಂದೂಗಳು ಕೇಳ್ತೀನಿ, ನೀವು ಯಾವ್ದಾರ ಅವ್ರ ಈದ್ಗಾ ಏನು ಈದ್ ಮಿಲಾದು ರಂಜಾನ್ದಾಗ ಯಾರು ಹಿಂದೂಗಳು ಕಲ್ಲು ಒಗ್ದಿರ? ಮಸೂದಿಗೆ ಅಂದ್ರೆ ಕಲ್ಲು ಒಗ್ದಿರ? ಗಣಪತಿಗೆ ಕಲ್ಲು ಒಗಿತಾರ, ಪೆಟ್ರೋಲ್ ಬಾಂಬ್ ಹಾಕಿ ಸುಡ್ತಾರ. ಮನೆ ಮತ್ತೂರು ಇದು ಯಾವ್ದು ನಿನ್ನೆ ಹೋಗಿದ್ದೆ ನಾಗಮಂಗಲದಲ್ಲಿ 7-8 ಅಂಗಡಿ ಹಿಂದೂಗಳ ಅಂಗಡಿ ಹೋದ ವರ್ಷ ಬೆಂಕಿ ಹಚ್ಚಿ ಸುಟ್ಟು ಗಣಪತಿಯ ಮೆರವಣಿಗೆ ಮೇಲೆ ಕಲ್ಲು ಹೋಗುದು, ಪೆಟ್ರೋಲ್ ಬಾಂಬ್ ಅಂದ್ರೆ ಎಷ್ಟು ತಯಾರು ಮಾಡ್ಕೊಂಡಿದ್ರು ಅಂದ್ರೆ ಅವ್ರು 10-12% ಇದ್ರೇ ಈ ಸ್ಥಿತಿ ಇದೆ ಭಾರತಕ್ಕೆ. ಇನ್ನು ಅವ್ರು 40-45% ಆದ್ರಂದ್ರ ನೀವೇನ್ ತಿಳ್ಕೊಂಡಿರಲ್ಲ, ಭಾಳ ದೊಡ್ಡ ಮನಿ ಕಾರ್ ತಗೊಂಡಿವಿ, ನಮ್ಮ ಮಗಗೊಂದು ಕಾರ್ ತಗೊಂಡಿನಿ, ಮಗಳಿಗೆ ಒಂದು ಕಾರ್ ತಗೊಂಡಿನಿ, ಭಾಳ ನನ್ನ ಮನಿ ಅಂದ್ರೆ ಅರಮನಿ ಕಟ್ಟೀನಿ, ಒಳಗೆ ಭಾಳಷ್ಟು ಬಂಗಾರ ಇಟ್ಟೀನಿ, ನನ್ನ ಮುಂದೆ ಯಾರು ಹೋಗ್ತಾರೆ ನೀವೇ ಅಟ್ಟೇ ಸ್ವಾರ್ಥಿಗಳಾಗಿ ಹಿಂದೂ ಧರ್ಮದ ಬಗ್ಗೆ ವಿಚಾರ ಇಲ್ಲ. ಇಲೆಕ್ಷನ್ ಬರೋಣನೇ ಹೋಗಿ ಅವ್ರಿಗೆ ಓಟ್ ಹಾಕೋದು. ಕೆಲವು ಮಂದಿ ಅಂತರು ಏನು ಯಾರಿಗೆ ಓಟ್ ಹಾಕಿದ್ರೆ ನಮ್ಗೇನು ಬರೋದು ರೀ, ನಮ್ಮ ಮನೆ ಕಸ ನಾವೇ ಹೊಡಿಬೇಕು. ನಮ್ಮಲ್ಲಿ ಹೇಳ್ತಾರೆ ಹೆಣ್ಕಸ ನಾವೇ ಮಾಡ್ಬೇಕಲ್ರಿ, ಮತ್ತೆ MLA ಬಂದು ನಿಮ್ಮ ಹೆಣ್ಕಸ ಮಾಡ್ತಾನ. ಈಗ ನಾವು ಈಗ ಹಾಕಿರಲ್ಲ ಓಟ್, ಅವ ಬಂದು ನಿಮ್ಮ ಮನ್ಯಾಗ ಹೆಣ್ಕಸ ಮಾಡ್ತಾನ. ಯಾರು ಬಂದ್ರು ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ಬೇಕು ಅಷ್ಟೇ ವಿನಃ ಅದನ್ನು ಬಿಟ್ಟು 40-45% ಆದ್ರೆ ಅಂದ್ರೆ ನೀವೇನು ಕೂತು ಐಷಾರಾಮಿ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿರಲ್ಲ, ನಿಮ್ಮನ್ನೆಲ್ಲ ಒತ್ತು ಹೊರಗೆ ಹಾಕಿ ಅವ್ರು ಒಳಕೊಂಡಿರ್ತಾರೆ, ನೀವು ಅಲ್ಲಿ ಸ್ಲಮ್ನಾಗ ಹೋಗಿ ಮಕ್ಕೋಬೇಕಾಗ್ತದೆ. ಇದು ಯಾಚರ.
ಇದೆಲ್ಲ ಅಧ್ಯಯನ ಮಾಡಿದ ಮ್ಯಾಗೆ ನಾ ಗಟ್ಟಿಯಾಗಿ ಇವರು ಎಂದೂ ನಮ್ಗೆ ಓಟ್ ಹಾಕೋರಲ್ಲಪ್ಪ. ಅಲ್ಲಿದೇನು ಮಸೂತಿ ಒಳಗೆ ಶುಕ್ರವಾರ ನಮಾಜ್ ಬಿದ್ದ ಮ್ಯಾಗ ಫೈನಲ್ ಆಗ್ತೈತಲ್ಲ, ಬಿಜೆಪಿ ಕಟ್ಟರ್ ಹಿಂದೂ ಲೀಡರ್ ಯಾರು ಅದಾರ ಅವ್ರ ವಿರುದ್ಧ ಸೋಲ್ಸಲಕ್ಕೆ ಯಾರಿಗೆ ಹಾಕಿದ್ರೆ ಯಾರು ಗೆದ್ದು ಬರ್ತಾರಂತ ಲೆಕ್ಕ ಹಾಕ್ತಾರ. ಇಷ್ಟು ದೊಡ್ಡ ಸಮಾಜ ಇಟ್ಕೊಂಡು ನಾವು ಪಂಚಮಸಾಲಿಯರು ಬೇರೆ ರೀ, ಬಣಜಿಗಾರಿ ಬೇರೆ ರೀ, ವಾಲ್ಮೀಕಿಗಳು ಬೇರೆ, ಹೊಡೆದಾಟ ಬಡದಾಟ ಮಾಡಿ ನಾವು ತಪ್ಪು ನಿರ್ಣಯ ಮಾಡಿದ್ರಿಂದ ಏನೋ ಸುದೈವ ಈ ದೇಶದ್ದು. ನಾನು 10 ವರ್ಷ MP ಇದ್ದೆ. ಸೆಂಟ್ರಲ್ ಹಾಲ್ ಅಂತ ಐತೆ ಅಲ್ಲಿ ಒಳಗೆ, ಅಲ್ಲಿ ಕುಂಡಿರ್ತಿದ್ವಿ ಎಲ್ಲ MPಗಳು. ನಾವು ಮಾತಾಡ್ತಿದ್ವಿ, ಯಾಕಂದ್ರೆ ನಾವು ಇದ್ದಾಗ ಸರ್ಕಾರ ವಾಜಪೇಯಿ ಅವ್ರದ್ದು 23 ಪಾರ್ಟಿ ಸರ್ಕಾರ ಇತ್ತು. 23 ಪಾರ್ಟಿನ ಸಮಾಧಾನ ಮಾಡಿ ವಾಜಪೇಯಿ ಅವರು. ಅದ್ರಾಗ ನಾನು ಒಬ್ಬ ಮಂತ್ರಿ ಆಗಿದ್ದೆ. ಅಲ್ಲಿ ನಾವು MPಗಳು ಮಾತಾಡ್ತಿದ್ದೀವಿ, ಹಿಂದೆಂದೂ ಈ ದೇಶದಾಗ ಒಂದೇ ಪಕ್ಷದ ಸರ್ಕಾರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಏನೇ ದೇಶದಲ್ಲಿ ಕೆಲವೊಂದು ಕಾನೂನುಗಳನ್ನು ಬದಲಾವಣೆ ಮಾಡಬೇಕಾದ್ರೆ ಅಯೋಧ್ಯೆ ರಾಮ ಮಂದಿರ ಕಟ್ಟೋದು ಆಗೋದಿಲ್ಲ, ಕಾಶ್ಮೀರ 370 ತೆಗೆದಾಗೋದಿಲ್ಲ. ಅಥವಾ ನಾವೇನು ಚಿಂತೆ ಮಾಡ್ತಿದ್ದೀವಿ ಅವಾಗ MP ಆಗಿ. ಆದ್ರೆ ಈ ದೇಶದ ಜನ ನೀವು ಜಾಗೃತಿ ಆದ್ರಲ್ಲ, ಹಾವೇರಿಗೆ ಎಂದೂ ಬಿಜೆಪಿ ಬರುವುದಿಲ್ಲತ್ತಿದ್ರು. MP ಆಗೋದು. ನಾನು MP ಆಗೋಕ್ಕಿಂತ ಮುಂಚೆ ನನ್ನ ಮನೆ ಮ್ಯಾಗ ಮೆಣಸಿನ್ಕಾಯಿ ಅವ್ರದ್ದು ಮನಿ ದಿಲ್ಲಿ ಒಳಗೆ ಸೌತ್ ಎವೆನ್ಯೂದಾಗ ಮ್ಯಾಗ ಮೆಣಸಿನ್ಕಾಯಿ ಅವ್ರದ್ದಿತ್ತು, ತಳಗ ಧನೇಜ ಕುಮಾರ್ದಿತ್ತು, ಧನೇಜ ಎಲ್ಲ ಮಕ್ಕಳಿತ್ತು. ನನಗೆ ಅಲ್ಲಿ ಮನೆ ಸಿಕ್ಕಿತ್ತು, ಬಸವರಾಜ ಪಾಟೀಲ್ ಸೆಡಮರು ಅಲಾಟ್ಮೆಂಟ್ ನನಗಾಗಿ. ಅವರು ಒಮ್ಮೆ ಜನತಾದಳದಿಂದ ಬಂದಿದ್ದು ಬಿಟ್ರೆ ಬಹುಶಃ ಇಲ್ಲಿ ಯಾರು ಸನ್ನದಿ ಅಲ್ಲ, IG Sanadi ನನ್ನ ಜೋಡಿ MP ಇತ್ತು. ಅವತ್ತೇನು ಪಾರ್ಲಿಮೆಂಟ್ ಮ್ಯಾಗ ಅಟ್ಯಾಕ್ ಆಯ್ತಲ್ಲ, ಸನ್ನದಿ ನಾವು ಕೂಡ ಹೋಗಿ ಪಾರ್ಲಿಮೆಂಟ್ ಅನೆಕ್ಷ ಒಳಗೆ ರೊಕ್ಕ ತಗೊಳಕತ್ತಿದ್ವಿ ನಮ್ಮ ಪಗಾರ. ಒಮ್ಮೆ ಪಟಾಕ್ಷಿ ಹಾರ್ಸಂಡ್ ಡಮ್ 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 ಚಾಲೂ ಆಯ್ತು. ನಮ್ಮ SBI ಬ್ಯಾಂಕಿನ ಇದು ಅಂತ ಸ್ಟ್ರಾಂಗ್ ರೂಮ್ ಒಳಗೆ ಹೋಗಿ ಕುಂಡ್ರಿಸಿ ಕಿಲಿ ಹಾಕ್ಬಿಟ್ರೆ ನಮಗೆ. ಅವಾಗ ಪಾರ್ಲಿಮೆಂಟ್ ದಾಳಿ ಆದ ದಿವಸ ನಾನು ಹುಟ್ಟುಹಬ್ಬ ಇತ್ತು. ಅವಾಗಿನ ಪರಿವರ್ತನೆ ಹಾವೇರಿ ಲೋಕಸಭಾ ಬಿಜೆಪಿ ಆಗ್ಬೇಕಾದ್ರೆ ಹಿಂದೂಗಳು ಈ ದೇಶದಲ್ಲಿ 303 ಕ್ಷೇತ್ರಗಳಲ್ಲಿ ನರೇಂದ್ರ ಮೋದಿ ಅವರಿಗೆ ಬೆಂಬಲ ಕೊಡಬೇಕಾದ್ರೆ ಹಿಂದೂಗಳು ಒಂದಾದ್ರೆ ತಿಳಿ ಸಾಧ್ಯ ಆಯ್ತು, ಇಲ್ಕಂದ್ರೆ ಎಂದೂ ಆಗ್ತಿದ್ದಿಲ್ಲ. ಒಂದಾಗ್ಯಾರ, ಒಂದಾಗಿದ್ದಕ್ಕೇ ನಾವಿನ್ನ ಸುರಕ್ಷಿತ ಈ ದೇಶನಾಗ ಹಿಂದೂಗಳಿದ್ದೀವಿ. ಇಲ್ಲಂದ್ರೆ ನಮ್ಮ ದೇಶದ ಪರಿಸ್ಥಿತಿ ನೋಡ್ರಿ, ಭಾಳ ಮಾತಾಡ್ತಾರೆ ಇವತ್ತು ದಲಿತರಿಗೆ ಬಿಜೆಪಿ ಮೋಸ ಮಾಡಿದ್. ಏನು ಮೋಸ ಮಾಡ್ಲಾರ್ದಂತವ್ರಂದ್ರೆ ನರೇಂದ್ರ ಮೋದಿ. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇಲ್ಲಿ ಒಳಗೆ ಸಂವಿಧಾನ ಬರೆದ ಪುಣ್ಯಾತ್ಮರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ. ವಿಮಾನದವರು ಪಾರ್ಥಿವ ಶರೀರ ತರ್ಲಾಕ ಮುಂಬೈಗೆ ವಿಮಾನದ ಖರ್ಚು ಕೊಡ್ಲಿಲ್ಲ. ಸ್ವತಃ ಅಂಬೇಡ್ಕರ್ ಮನ್ಯಾಗಿನ ಕಾರ್ ಮಾರಿ ಇಂಡಿಯನ್ ಏರ್ ಇಂಡಿಯಾಕ್ಕೆ ರೊಕ್ಕ ತುಂಬಿ ಅವರ ಪಾರ್ಥಿವ ಶರೀರ ತಂದು ಒಂದು ಎಲ್ಲೋ ಒಂದು ಮೂಲ್ಯಾಗ ಚೌಪಾಟಿ ಒಳಗೆ ಅಂತ್ಯಕ್ರಿಯೆ ಮಾಡಿದಂಥ ದುಷ್ಟ ರಾಜಕಾರಣಿಗಳು ಅಂಬೇಡ್ಕರ್ನ ಯಾಕೆ ದ್ವೇಷ ಮಾಡಿದ್ರಂದ್ರೆ, ಅಂಬೇಡ್ಕರ್ ಸತ್ಯ ಹೇಳಿತ್ತಂತಂದು ಅವರೆಂದೂ ಸಹ ಕಾಂಗ್ರೆಸ್ಸನ್ನ ಬೆಂಬಲಿಸಲಿಲ್ಲ. ಅದೊಂದು ಉರಿಯುತ್ತಿರೋ ಮನೆ, ನೀವು ಯಾರೂ ಹೋಗ್ಬೇಡ್ರಿ ಅಲ್ಲಿ, ಅಲ್ಲಿ ನಮಗೆ ಭವಿಷ್ಯ ಇಲ್ಲ ಅಂತ ಹೇಳಿದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ಏನ್ ನಡೆದೈತಿ ದೇಶನಾಗ? ಏನ್ ನಡೆದೈತಿ ಇವತ್ತು? ಅಂಬೇಡ್ಕರ್ ಹೇಳಿದ ಸತ್ಯ ಆಗ್ಲಕತ್ತೈತಿ ಇಲ್ಲ? ಎಲ್ಲರೂ ಒಂದು ಅವ್ರ ಜಗತ್ನಾಗ ಹೇಳ್ರಪ್ಪ, ನಾವು ಮುಸಲ್ಮಾನರು ಈ ಜಗತ್ ಈ ಗಲ್ಫ್ ಕಂಟ್ರಿಯಾಗ ಅವ್ರ ಕಾಯ್ದೆ ಬೇರೆ ಅದಾವ, ಅದಕ್ಕೆ ಬರೋಬ್ಬರಿ ಅದಾರ. ಜರ್ಮನ್ದಾಗ, ಜಪಾನ್ದಾಗ, ಅಮೇರಿಕಾದಾಗ, ಸ್ವಿಟ್ಜರ್ಲ್ಯಾಂಡು, ಇಟ್ಲಿ ನೋಡಿ, ನಿನ್ನೆ ಇಟ್ಲಿ ಪ್ರಧಾನಮಂತ್ರಿ ಬುರ್ಕಾ ಬ್ಯಾನ್ ಮಾಡ್ಯಾರ. ಯಾವ ಇಲ್ಲಿಗಲ್ ಮಸೂದಿ ಅದಾವ ಎಲ್ಲ ಕೆಡಬೇಕಂತ ಆರ್ಡರ್ ಮಾಡ್ಯಾರ. ಎಲ್ಲಿ ಶಾಂತಿಯಿಂದ ಇಲ್ರಿ, ಯಾವ ದೇಶನಾಗೂ ಶಾಂತಿಯಿಂದ ಇಲ್ಲ. ಇವತ್ತು ಲಂಡನ್ ನೋಡ್ರಿ, ಅಮೇರಿಕಾದ ಒಂದು ಯಾವ್ದೋ ನಗರದ್ದು ಮೇಯರ್ ಆಗ್ಯಾನ, ಮೇಯರ್ ಆದ ದಿವಸನೇ ಪಾಕಿಸ್ತಾನ ಜೆಂಡ ಹಾಕ್ಯಾರ. ವಿಧಾನಸಭೆ ಒಳಗ ಒಬ್ಬ ರಾಜ್ಯಸಭಾ ಸದಸ್ಯ ರಾಜ್ಯಸಭಾ ಗೆಲ್ತಾನ, ಗೆದ್ರೆ ಯಾರಿಗೆ ಜೈಕಾರ ಹಾಕ್ಬೇಕು? ಅವನಿಗೆ ವ್ಯಕ್ತಿಗೆ ಹಾಕ್ರಿ ಅಥವಾ ಕಾಂಗ್ರೆಸ್ಗೆ ಹಾಕ್ರಿ. ಪಾಕಿಸ್ತಾನ ಎದಕ್ಕೆ ಬರ್ತೈತಿ ಇಲ್ಲಿ? ಪಾಕಿಸ್ತಾನ MLAಗಳು ಓಟ್ ಹಾಕ್ಯಾರ ಅವನಿಗೆ. ಇಲ್ಲಿ ಇಲ್ಲಿ ಇದೇ ತಾಲೂಕದಾಗ ತೋರ್ಸಿದ್ರೆ ಏನಾಗಿ ಬರಾಗ ಯೂನಿಯನ್ ನೋಡಿ ಜೈಕಾರ ಹಾಕೋಣ ಅಂತ ಒಂದು ಇದು ಸೆಡ್ ಸೆಡ್ ಐತೆ ಏನ್ರಿ, ಕೋಲ್ಡ್ ಸ್ಟೋರೇಜ್. ನಾ ವಿಧಾನಸಭಾದಾಗ ಹೇಳಿದೆ ಸ್ಪೀಕರ್ಗೆ, ಈ ದೇಶದ ಅನ್ನ ತಿಂದು, ಈ ದೇಶದ ನೀರು ಕುಡಿದು, ಈ ದೇಶದ ಗಾಳಿ ಸೇವಿಸಿ ತಾಯಿಗಂಡ ನನ್ನ ಮಕ್ಕಳು, ಹರಾಮ್ಕೋರ್ ನನ್ನ ಮಕ್ಕಳು ಪಾಕಿಸ್ತಾನ ಜಿಂದಾಬಾದ್ ಅಂತಾರ. ವಿಚಿತ್ರ ಎಟ್ಟೈತಂದ್ರೆ ನೋಡಿದ್ರಾಗ.